ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಗಡಿಭಾಗದ ಏತರಹಳ್ಳಿ, ಚಿಕ್ಕನಹಳ್ಳಿ ಇರ್ಬೋದು, ಬಂಗಾರಪೇಟೆ ಇರ್ಬೋದು, KGF ಇರ್ಬೋದು ಮತ್ತು ಮಾಲೂರು ತಾಲೂಕಿನಾದ್ಯಂತ ಎಷ್ಟು ಜನ ರೈತರು ಭೂಮಿಯನ್ನು ಕಳೆದುಕೊಂಡಿದ್ದಾರೆ. ಆ ಭೂಮಿ ಕಳೆದುಕೊಂಡುವ ರೈತರಿಗೆ ಆದರೆ ಇದು ಪರಿಹಾರದಲ್ಲಿ ತಾರತಮ್ಯ ಆಗಿದೆ. ಮಾಲೂರಲ್ಲಿ 3 ಕೋಟಿ ಕೊಟ್ಟರೆ, ಬಂಗಾರಪೇಟೆಲ್ಲ 30 ಲಕ್ಷ, 40 ಲಕ್ಷ ಕೊಟ್ಟಿದ್ದಾರೆ. ಅದೇ ಗಡಿಭಾಗದ ಏತರಹಳ್ಳಿ, ಚಿಕ್ಕನಹಳ್ಳಿಯಲ್ಲಿ 1 ಎಕರೆಗೆ 3,80,000 ಕೊಟ್ಟಿದ್ದಾರೆ. ಆ ಒಂದು 3,80,000 ನಮ್ಗೆ ಭೂಮಿ ಪರಿಹಾರ ಸಾಕಾಗಲ್ಲ ಅಂಥೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಆ ಒಂದು ಗಡಿಭಾಗದ ರೈತರು ಏನು ಒಂದು ನ್ಯಾಯಾಲಯದ ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಹೆಚ್ಚಿನ ಪರಿಹಾರ ಕೊಡಿ ಅಂತೇಳಿ. ಅದರಂತೆ ಮಾನ್ಯ ರೈತ ಪರವಾಗಿ ಮತ್ತು ರೈತರ ಕಷ್ಟ ಏನು ಇದೆ, ಭೂಮಿ ಕಳೆದ್ರಿಂದ ರೈತರ ನೋವು ಏನಿದೆ ಅಂತ ಅರಿತಿರುವಂತಹ ಡಾಕ್ಟರ್ MR Ravi ಸಾಹೇಬರು ಮೊನ್ನೆ ನ್ಯಾಯಾಲಯದಲ್ಲಿ ಅವರು ಆದೇಶ ಮಾಡಲು, ಹೆಚ್ಚಿನ ಪರಿಹಾರಕ್ಕೆ ಆದೇಶ ಮಾಡಲು ಆದೇಶನ ಸಹ ಮಾಡಿಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ NHI ಅಧಿಕಾರಿಗಳಿಗೂ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಆ ಗಡಿಭಾಗದ ರೈತರು P ನಂಬರ್ನಲ್ಲಿ ಆ ಪರಿಹಾರ ಪಡೆದುಕೊಳ್ಳಲು ಅರ್ಹರಾಗ್ತಾರೆ, ನೀವು ವರದಿನ ಕೊಡು ಅಂತ ಕೇಳಿದ್ದಾರೆ. ಈ ಕೂಡಲೇ ನಾವು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಮತ್ತು NHI ಅಧಿಕಾರಿಗಳಿಗೆ ಈ ಒಂದು ಗಡಿಭಾಗದ ರೈತರ ಪರವಾಗಿ ಕೈ ಮುಗಿದು ನಾವು ಬೇಡ್ಕೊತಾ ಇದ್ದೀವಿ. ಯಾಕಂದರೆ ನೀವು ನಮಗೆ ಭೂಮಿ ಕೊಟ್ಟರು, ಕಳೆದುಕೊಂಡ ರೈತರಿಗೆ ಕೊಟ್ಟಿರೋದು ಕೇವಲ 3,80,000 ರೂಪಾಯಿ ಮಾತ್ರ. ಅದಕ್ಕೆ ಮಾನ್ಯ ರೈತ ಪರವಾಗಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಏನು ವರದಿ ಕೇಳಿದರೆ, ಈ ಕೂಡಲೇ NHI ಅಧಿಕಾರಿಗಳು ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಈ ಒಂದು ರೈತರ ಪರವಾಗಿ ವರದಿಯನ್ನು ಕೊಟ್ಟು ಈ ಒಂದು ಭೂ ಪರಿಹಾರ, ಹೆಚ್ಚಿನ ಭೂ ಪರಿಹಾರ ಪಡೆಯಲು ರೈತರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಮತ್ತು NHI ಅಧಿಕಾರಿಗಳನ್ನು ಮನವಿಯನ್ನು ಮಾಡ್ತಾ ಇದ್ದೀವಿ.